ನಮಸ್ತೆ ಸ್ನೇಹಿತರೆ, ಹೇಮಾ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಬರ್ರಿ ಇವತ್ತಿನ ವಿಡಿಯೋ ಚಾಲು ಮಾಡೋಣ. ಇವತ್ತಿನ ವಿಡಿಯೋ ಒಳಗೆ ನಾನು ಏನು ಹೇಳ್ಬೇಕು ಅಂದ್ಕೊಂಡಿದ್ದೀನಿ ಅಂತ ನೋಡಿ ನೋಡಾತಿರಲ್ರಿ, ನಿಮ್ಗೆ ಅರ್ಥ ಆಗಿರ್ಬೋದು ಏನು ಅಂತ ಹೇಳಿ. ಹೌದ್ರಿ, ಈ ಅಕ್ಕಿ ಹಪ್ಪಳನ ಹೇಗೆ ಮಾಡಬೇಕು ಅನ್ನೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ವಿಡಿಯೋನ ಪೂರ್ತಿಯಾಗಿ ನೋಡಿ. ಓಕೆ, ಬರ್ರಿ ಚಾಲು ಮಾಡೋಣ. ನಾನು ಒಲೆ ಮೇಲೆ ಕಡಾಯಿ ಇಟ್ಕೊಂಡೇನಿ ರೀ. ಕಡಾಯಿ ಒಳಗೆ ಒಂದು ಎರಡು ಅಥವಾ ಮೂರು ಗ್ಲಾಸನ್ನು ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಯಾಕಂದ್ರೆ ನಾನು ಬರೀ ಒಂದು ಒಂದು ಕಪ್ ಆಗುವಷ್ಟು ಮಾತ್ರ ಅಕ್ಕಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಸೊ ಅದಕ್ಕೆ ಒಂದು ಎರಡು ಮೂರು ಕಪ್ ಒಂದು ಎರಡು ಮೂರು ಕಪ್ ಅಥವಾ ಗ್ಲಾಸಿನಿಂದ ನೀರು ಹಾಕ್ಕೊಳ್ತಾ ಇದ್ದೀನಿ. ನೀರು ಈ ಥರ ಕುದೀತಿರ್ತೈತಲ್ರಿ, ನೀರೊಳಗೆ ಸ್ವಲ್ಪ ಜೀರಿಗೆ ಮತ್ತು ಉಪ್ಪು, ಸ್ವಲ್ಪ ಎಣ್ಣೆ ಹಾಕ್ಕೊಳ್ರಿ, ಇಲ್ಲ ತುಪ್ಪನೂ ಹಾಕ್ಕೊಳ್ಬೋದು. ಆಮೇಲೆ ನೀರು ಕುದಿ ಕುದೀತಿರ್ತೈತಲ್ರಿ, ಆವಾಗಲೇ ನಾವೇನು ಮಾಡಬೇಕು, ಒಂದು ಕಪ್ ಅಕ್ಕಿನ ಈ ಥರ ನೀರೆಲ್ಲ ಹಾಕಿಬಿಟ್ಟು ನಾವು ಅದನ್ನು ಗಟ್ಟಿಯಾಗಿ ಆಗೋವರೆಗೂ ಈ ಥರ ತಿರುಗಿಸ್ಕೊತ ಬರ್ಬೇಕ್ರಿ. ಮತ್ತು ಅದರೊಳಗೆ ಗಂಟು ಆಗದೇ ಇರೋ ಥರ ನೀವು ಅದನ್ನು ಗಟ್ಟಿಯಾಗಿ ಈ ಥರ ತಿರುಗಿಸ್ಕೊತ ಬಂದರೆ ತುಂಬ ಚೆನ್ನಾಗಿ ಬೆಂದು ಬರುತ್ತೆ ಮತ್ತು ಇದು ಹಪ್ಪಳ ಆಗಲಿಕ್ಕೆ ಚೆನ್ನಾಗಿರುತ್ತೆ. ಮತ್ತು ಇನ್ನೊಂದು ಕಡೆ ಏನು ಮಾಡ್ತಾಯಿದ್ದೀನಿ ಅಂತಂದ್ರೆ, ಬಟಾಟೆ ಅದಾವಲ್ರಿ, ಬಟಾಟಿನ ನಾನು ನೀಟಾಗಿ ಮೇಲೆ ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟು ಅದನ್ನು ನೀಟಾಗಿ ಕಟ್ ಮಾಡಿಕೊಂಡು ನಾನು ಈ ಥರ ನೀರಲ್ಲಿ ಕುದಿಸ್ಕೊಳ್ತಾ ಇದ್ದೀನಿ. ನೀವು ಬೇಕಿದ್ದರೆ ಇದರಲ್ಲೂ ಕುದಿಸ್ಕೊಳ್ಬೋದು, ಕುಕ್ಕರಲ್ಲೂ ಹಾಕ್ಕೊಳ್ಬೋದು. ಈ ಥರ ನಾನು ಒಂದು ಇಪ್ಪತ್ತು ನಿಮಿಷ ಕುದಿಸ್ಕೊಳ್ತಾ ಇದ್ದೀನಿ. ಆಮೇಲೆ ನಾವು ಇವಾಗ ಏನು ಅಕ್ಕಿ ಹಿಟ್ಟನ್ನು ಈ ಥರ ರೆಡಿ ಮಾಡಿ ಇಟ್ಕೊಂಡಿರ್ತೀವಲ್ವ, ಅದನ್ನು ಈ ಪ್ಲೇಟಲ್ಲಿ ಈ ಥರ ಎಲ್ಲ ಹಾಕ್ಕೊಂಡು ಸ ಎಲ್ಲ ಸ್ಪ್ರೆಡ್ ಮಾಡಿಬಿಟ್ಟು ನಾವು ಇದನ್ನು ಒಂದು ಇಪ್ಪತ್ತು ನಿಮಿಷ ಈ ಥರ ಉಮ್ಗೊಯ್ಲಿಕ್ಕೆ ಬಿಟ್ಬಿಡಬೇಕು. ಓಕೆ, ಇವಾಗ ಅದು ಉಮ್ಗೊಂಡು ಉಮ್ಗೊಳ್ದಿದೆ ಮತ್ತು ಬಟಾಟೆನೂ ಚೆನ್ನಾಗಿ ಕುದ್ದು ಬಂದಿದೆ. ಓಕೆ, ಇವಾಗ ಓಪನ್ ಮಾಡಿ ನೋಡೋಣ. ಇವಾಗ ಓಪನ್ ಮಾಡಿದರೆ ನೋಡ್ತಾ ಇದ್ದೀರಲ್ಲ, ಆ ಹಿಟ್ಟು ಎಷ್ಟು ಚೆನ್ನಾಗಿ ಬೆಂದಿದೆ, ಎಷ್ಟು ಗಟ್ಟಿಯಾಗಿ ಸ್ಮೂತ್ ಆಗಿದೆ ಅಂತ ಹೇಳಿ. ಸೊ ಇವಾಗ ಬಟಾಟೆನೂ ನೀಟಾಗಿ ಕುದ್ದಿವೆ ಕುದ್ದಿದೆ. ಕುದ್ದಿಲ್ಲ ಅಂದರೆ ಇನ್ನೊಂದು ಹತ್ತು ನಿಮಿಷ ಕುದಿಸ್ಕೊಳ್ಳಿ, ಏನು ಪ್ರಾಬ್ಲಮ್ ಇಲ್ಲ. ಓಕೆ, ಇವಾಗ ನೋಡ್ತಾ ನೋಡಿ ನೋಡಿರಿ, ಇವಾಗ ನೋಡಿ ಚೆನ್ನಾಗಿ ಕುದ್ದಿದೆ ಅಲ್ಲ. ಇದನ್ನು ನಾವು ಇವಾಗ ಏನು ಮಾಡಬೇಕು ಅಂದರೆ, ಒಂದು ಪ್ಲೇಟ್ ಒಳಗಡೆ ತಕ್ ತಕ್ಕೊಂಡು ತಗೊಂಡ್ಬಿಟ್ಟು ನಾವು ಅದನ್ನು ಪೂರ್ತಿ ಸ್ಮ್ಯಾಶ್ ಮಾಡ್ಕೊಳ್ಬೇಕು. ಸಣ್ಣ ಮಾಡ್ಕೊಳ್ಳಿ ಅಥವಾ ಒಂದು ಸ್ವಲ್ಪ ಸ್ವಲ್ಪ ಹಾಗೇ ಇದ್ದರೂ ನಾನು ಪರವಾಗಿಲ್ಲ, ಚೆನ್ನಾಗಿ ಬರುತ್ತೆ. ಆಮೇಲೆ ನೀವೆಲ್ಲ ಪೂರ್ತಿ ಹಪ್ಪಳ ಆದಮೇಲೆ ಕರಿತೀರಲ್ಲ, ಅವಾಗ ನೀಟಾಗಿ ಬಾಯಲ್ಲಿ ತುಂಬ ಚೆನ್ನಾಗಿ ಕ್ರಿಸ್ಪಿಯಾಗಿ ಚೆನ್ನಾಗಿ ಬರುತ್ತೆ. ಓಕೆ, ಇವಾಗ ನಾನು ಈ ಥರ ಸ್ವಲ್ಪ ಅರಿಶಿನ ಪೌಡ್ರ್ ಹಾಕ್ಕೊಳ್ತಾ ಇದ್ದೀನಿ, ಮತ್ತು ಖಾರ ಪೌಡ್ರ್ ಹಾಕ್ಕೊಳ್ತಾ ಇದ್ದೀನಿ, ಆಮೇಲೆ ಜೀರಿಗೆ ಹಾಕ್ಕೊಳ್ತಾ ಇದ್ದೀನಿ, ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಓಕೆ, ಉಪ್ಪನ್ನು ಹಾಕ್ಕೊಂಡು ಆದಮೇಲೆ ನಾವು ಮತ್ತು ಇವಾಗ ಏನು ನಾವು ಹಿಟ್ಟನ್ನು ರೆಡಿ ಮಾಡಿರ್ತೀವಲ್ಲ, ಅಕ್ಕಿ ಹಿಟ್ಟನ್ನು, ಸೊ ಅಕ್ಕಿ ಹಿಟ್ಟನ್ನು ನಾವು ಇದರಲ್ಲಿ ಹಾಕಿಬಿಟ್ಟು ಪೂರ್ತಿಯಾಗಿ ಎಲ್ಲ ಮಿಕ್ಸ್ ಆಗೋವರೆಗೂ ನಾವು ಅದನ್ನು ಮಿಕ್ಸ್ ಮಾಡ್ಕೊಳ್ಬೇಕು. ಓಕೆ, ಮಿಕ್ಸ್ ಆದಮೇಲೆ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮತ್ತು ಅದು ಚೆನ್ನಾಗಿ ಬರುತ್ತೆ ಮಿಕ್ಸ್ ಆದಮೇಲೆ. ಮಿಕ್ಸ್ ಆದಮೇಲೆ ಈ ಥರ ಪ್ಲೇಟ್ ಒಳಗಡೆ ಪೂರ್ತಿ ಎಲ್ಲ ಹರ ಹರಡ್ ಹರಡ್ಕೊಂಡು ನಾವೊಂದು ಹತ್ತು ನಿಮಿಷ ಮತ್ತೆ ಬಿಟ್ಟು ಅದು ಪೂರ್ತಿ ಆರಿ ಗಟ್ಟಿ ಆಗೋವರೆಗೂ ನಾವು ಅದನ್ನು ಹಾಗೆ ಬಿಟ್ಬಿಡಬೇಕು. ಓಕೆ, ಇವಾಗ ಏನು ಮಾಡಬೇಕು ಅಂತ ಅಂದರೆ, ನಾವು ಮನೇಲಿ ಪ್ಲಾಸ್ಟಿಕ್ ಇರುತ್ತಲ್ಲ, ಪ್ಲಾಸ್ಟಿಕ್ಕನ್ನು ತೊಗೊಳ್ಬೇಕು. ಹೊರಗಡೆ ಇರೋದು ಸಿಗುತ್ತೆ, ಅದಿಲ್ಲ ಅಂದರೆ ಏನೂ ಪ್ರಾಬ್ಲಮ್ ಇಲ್ಲ. ಈ ಥರ ಮನೇಲೇ ಇರೋ ಪ್ಲಾಸ್ಟಿಕ್ಕನ್ನು ತೊಗೊಂಡು ನಾವು ಅದನ್ನು ಕಟ್ ಮಾಡಿಕೊಂಡು ಈ ಥರ ಎಣ್ಣೆನ ಎಣ್ಣೆನ ಹಾಕ್ಕೊಂಡು ಸ್ಪ್ರೆಡ್ ಮಾಡ್ಕೊಳ್ಬೇಕು ಪೂರ್ತಿಯಾಗಿ. ಎರಡೂ ಪ್ಲಾಸ್ಟಿಕ್ ಎರಡು ಪ್ಲಾಸ್ಟಿಕ್ ಮಾಡ್ಕೊಳ್ಳಿ. ಓಕೆ, ಒಂದು ಕೆಳಗಡೆ ಇಟ್ಟು ಇನ್ನೊಂದು ಮೇಲೆ ಇಟ್ಟು ಅದನ್ನು ಪ್ರೆಸ್ ಮಾಡಲಿಕ್ಕೆ. ಓಕೆ, ಇವಾಗ ನಾನು ಏನು ಮಾಡ್ತಾಯಿದ್ದೀನಿ ಅಂತಂದರೆ ತ ಅದನ್ನು ಈ ಥರ ಪ್ರೆಸ್ ಮಾಡ್ತಾಯಿದ್ದೀನಿ. ಓಕೆ, ಇವಾಗ ನೋಡಿ ಚೆನ್ನಾಗಿ ಬಂದು ಬರ್ತಾ ಇದೆ, ಅದು ನೀಟಾಗಿ ಬರ್ತಾ ಇದೆ. ನೀವು ಕೈಲೇನೂ ಹಾ ಮಾಡ್ಕೊಳ್ಬೋದು, ಇಲ್ಲ ಪ್ಲೇಟ್ ತೊಗೊಂಡು ಹಾಕು ಮಾಡ್ಕೊಳ್ಬೋದು. ಸ್ವಲ್ಪ ಅದು ಗಟ್ಟಿ ಆಗ್ತಾ ಬರುತ್ತೆ. ಆಮೇಲೆ ಇವಾಗ ಏನು ಮಾಡಿ, ಒಂದು ತಾಟ್ ತಾಟ್ ತೊಗೊಳ್ಳಿ. ತಾಟ್ ತೊಗೊಂಡಾದಮೇಲೆ ಅದ್ರ ಮೇಲೆ ಸ್ವಲ್ಪ ಎಣ್ಣೆನ ಸರ್ವ್ ಮಾಡ್ಕೊಳ್ಳಿ. ಸಣ್ಣ ಸರ್ವ್ ಮಾಡ್ಕೊಂಡು ಆದಮೇಲೆ ಮತ್ತೆ ಅದೇ ಥರ ಸ್ವಲ್ಪ ಎಣ್ಣೆನ ಹಾಕ್ಕೊಂಬಿಟ್ಟು ಮತ್ತು ಉಂಡೆ ಉಂಡೆ ಆಕಾರವಾಗಿ ಎಲ್ಲ ಮಾಡಿಕೊಂಡು ಪೂರ್ತಿಯಾಗಿ ಹಪ್ಪಳ ಥರ ನೀವು ಮಾಡ್ಕೊಳ್ಬಹುದು. ಓಕೆ, ಹಪ್ಪಳ ಚೆನ್ನ ತುಂಬ ಚೆನ್ನಾಗಿ ಬರುತ್ತೆ. ಹಪ್ಪಳ ತುಂಬ ಟೇಸ್ಟಿಯಾಗಾಗುತ್ತೆ. ಆಮೇಲೆ ಉದ್ದಿನ ಹಪ್ಪಳ, ಅದೇ ಉದ್ದಿನ ಹಪ್ಪಳ ಹೇಗೆ ಮಾಡ್ತೀವಲ್ಲ ಅದೇ ಥರ ಸೇಮ್ ಮಾಡೋ ಸೇಮ್ ಮಾಡೋದಷ್ಟೇ. ತುಂಬ ಚೆನ್ನಾಗಿ ಬರುತ್ತೆ. ಕ್ವಿಕ್ಕಾಗಿ ಮಾಡ್ಬೋದು ಇದನ್ನು. ಏನೇ ಅದನ್ನ ನೆನೆ ಹಾಕಿ ಇಡಬೇಕಂತಿಲ್ಲ, ಇದನ್ನ ನೆನೆ ಹಾಕಿಡಬೇಕು ಅಂತೇನಿಲ್ಲ. ಮತ್ತು ಅಕ್ಕಿ ಅಕ್ಕಿ ನೆನೆ ಇಡಬೇಕು, ಅದಕ್ಕಿನ್ನು ಕುದ್ ಏನೂ ಇಲ್ಲ. ಅಕ್ಕಿ ಹಿಟ್ಟಿತ್ತು ಅಂದರೆ ಆಗಿಂದಾಗಲೇ ನಾವು ಅದನ್ನು ಈ ಥರ ಮಾಡ್ಕೊಳ್ಬೇಕು. ಇವಾಗ ನೋಡಿ, ನಾನು ಎಲ್ಲನೂ ನೀಟಾಗಿ ಮಾಡ್ಕೊಂಡಿದ್ದೀನಿ. ಓಕೆ, ಬಿಸಿಲು ತುಂಬಾ ಇದೆ, ಸೊ ಚೆನ್ನಾಗಿ ಒಣಗುತ್ತೆ ಇವೆಲ್ಲ. ಬಿಸಿಲಿ ಬಿಸಿಲಲ್ಲಿ ತುಂಬ ಚೆನ್ನಾಗಿ ಒಣಗುತ್ತೆ. ಸೊ ಈ ಥರ ಎರಡು ಎರಡು ದಿನ ಅಥವಾ ಮೂರು ದಿನ ಬಿಸಿಲಲ್ಲಿ ಒಣಗಿಸಿದ್ರೆ ಸಾಕು. ಓಕೆ, ಆಮೇಲೆ ನೋಡ್ತಾ ಇದ್ದೀರಲ್ಲ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳಿ. ತುಂಬ ಚೆನ್ನಾಗಿ ಬಂದಿದೆ, ತುಂಬ ಚೆನ್ನಾಗಿ ಒಣಗಿದೆ. ಆಮೇಲೆ ಸ್ವಲ್ಪ ಗಟ್ಟಿ ಇದ್ದರೂ ಪರವಾಗಿಲ್ಲ, ಅಂದರೆ ಈಗ ಸ್ವಲ್ಪ ದಪ್ಪ ಆಗಿದ್ದರೂ ಪರವಾಗಿಲ್ಲ, ಚೆನ್ನಾಗಿ ಬರುತ್ತೆ. ತುಂಬ ತೆಳ್ಳಗಾಗಿದ್ರೆ ಏನಾಗುತ್ತೆ, ಮುರ್ಕೊಂಡ್ಬಿಡುತ್ತೆ ಆವಾಗ ಆವಾಗಲೇ. ಇವಾಗ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳಿ. ಇವಾಗ ನಾವು ಎಣ್ಣೆಲಿ ಇದನ್ನು ಕರೆದು ನೋಡೋಣ ಬನ್ನಿ, ಹೇಗೆ ಹೇಗೆ ಅನಿಸುತ್ತೆ ಅಂತ ಹೇಳಿ. ಓಕೆ, ಇವಾಗ ಎಣ್ಣೆನೂ ಎಣ್ಣೆನೂ ಕಾದಿದೆ. ಸೊ ನೋಡ್ತಾ ಇದ್ದೀರಲ್ಲ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಅದು ಅದೇ ತಿನ್ನಬೇಕಾದ್ರೆ ಅಕ್ಕಿ ಫ್ಲೇವರು ಬರುತ್ತೆ. ಆಮೇಲೆ ಜೀರಿಗೆ ಹಾಕಿರ್ತೀವಲ್ಲ, ಜೀರಿಗೆ, ಖಾರ, ಉಪ್ಪು ಎಲ್ಲ ಚೆನ್ನಾಗಿ, ಬಟಾಟೆ ಹಾಕಿರ್ತೀವಲ್ಲ, ಸೊ ನೀಟಾಗಿ ಚೆನ್ನಾಗೆ ಟೇಸ್ಟ್ ಕೊಡುತ್ತೆ. ಆಮೇಲೆ ಇದನ್ನು ಒಂದು ಸತಿ ನೀವು ಮನೇಲಿ ಟ್ರೈ ಮಾಡಿ. ಈ ಥರ ಹಪ್ಪಳ ನೀವು ಮಾಡಿಕೊಂಡು ಸ್ಟೋರ್ ಮಾಡಿ ಇಡೋದ್ರಿಂದ ಒಂದು ವರ್ಷ ನೀವು ಅದೇನು ಹುಳ ಆಗಲ್ಲ, ಆಮೇಲೆ ಏನೂ ಆಗಲ್ಲ, ನೀಟಾಗಿ ಚೆನ್ನಾಗೇ ಬರುತ್ತೆ. ಓಕೆ, ನೀವು ಮಾಡ್ಕೊಂಡು ಇಟ್ಕೊಳ್ಬಹುದು ಮಾಡ್ಕೊಂಡು ಇಟ್ಕೊಳ್ಬಹುದು. ನೋಡಿ ಎಷ್ಟು ಚೆನ್ನಾಗಿ ನೋಡಿ ನೋಡಿ ನಾವು ಇದನ್ನು ಇವಾಗ ಮುದ್ ನೋಡಿ, ಪಾಪಡಿ ರೀ, ಹೊರಗಡೆ ಪಾಪಡಿ ಹೇಗೆ ಸಿಗುತ್ತೆ ಅದೇ ಥರ ಅದೇ ಥರ ಫ್ಲೇವರ್ ಕೊಡುತ್ತೆ. ಓಕೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು.